ನಮಸ್ಕಾರ. ಬಹಳ ಜನಕ್ಕೆ ಒಂದೊಂದು ಸಾರಿ ಈ ತರಹ ಕನ್ಫ್ಯೂಸ್ ಆಗೋದುಂಟು. ಯಾಕೆಂದ್ರೆ ವರ್ತಮಾನ ಏನಿದೆಯೋ, ಈಗ ಸದ್ಯ ಏನ್ ಕೆಲಸ ಮಾಡ್ತಿದ್ದೀರೋ ಇದರಲ್ಲಿ ನೀವು ಪೂರ್ತಿ ಮಗ್ನರಾಗಬೇಕು. ಹಿಂದಿನ ಮುಂದಿನ ಯೋಚನೆಗಳನ್ನು ಮಾಡಬಾರ್ದು. ಭೂತ ವರ್ತ ಭವಿಷ್ಯಗಳನ್ನು ಚಿಂತೆ ಮಾಡೋದ್ರಿಂದನೇ ಮನುಷ್ಯನಿಗೆ ತುಂಬಾ ಮನಸ್ಸಿಗೆಲ್ಲ ಕಷ್ಟ, ಒತ್ತಡ ಆಗತ್ತೆ. ಬರೀ ವರ್ತಮಾನದಲ್ಲಿರ್ಬೇಕು ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವೊಂದು ಸಾರಿ ಯಾವಾಗಲೂ ಮನುಷ್ಯ ಮುಂದಾಲೋಚನೆಯಿಂದ ಕೂಡಿರ್ಬೇಕು. ಮುಂದೆ ಭವಿಷ್ಯದಲ್ಲಿ ಏನ್ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅನ್ನೋದನ್ನ ಗಮನಿಸಿಕೊಂಡು ಅದರ ಪ್ರಕಾರ ಆತ ಮುಂದೆ ಹೋಗ್ತಾ ಇರ್ಬೇಕು. ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡದೇ ಇರೋದ್ರಿಂದ ಭವಿಷ್ಯ ಹಾಳಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಹಳ ಜನ ಕನ್ಫ್ಯೂಷನ್. ಇನ್ನೊಂದೇನಂದ್ರೆ, ತುಂಬಾ ಸಾರಿ ಅನ್ಸುತ್ತೆ, ನಿಜವಾಗ್ಲೂ ನಾನು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿದ್ರಿಂದಲೇ ಮನಸ್ಸಿಗೆ ಟೆನ್ಷನ್ ಆಗೋದು ಹೌದು ಅಂತ. ನೂರಕ್ಕೆ ತೊಂಬತ್ತು ಜನ ಏನು ಭಯ, ಆತಂಕ, ಉದ್ವೇಗ ಇಟ್ಕೊಳ್ತಾರಲ್ಲ, ಅದೆಲ್ಲ ಅವರ ಭವಿಷ್ಯದ ಬಗ್ಗೆ ಇರುತ್ತೆ. ನಾಳೆ ಏನಾಗಬಹುದು, ಏನಾಗಬಹುದು, ಹೇಗಾಗಬಹುದು ಅಂತ. ಅದಕ್ಕೆ ಅವ್ರಿಗೆ ಅನ್ಸುತ್ತೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡದೇ ಇರುವುದು ಒಳ್ಳೇದು ಅಂತ. ಅದಕ್ಕೆ ಈ ಎರಡು ಸಲಹೆಗಳು ಅಥವಾ ಈ ಎರಡು ಮಾರ್ಗಗಳನ್ನು ಹೇಗೆ ಸಮನ್ವಯವಾಗಿ ಇಟ್ಕೊಂಡು ಹೋಗೋದು ಅನ್ನೋದನ್ನ ವಿವರಿಸುವ ಒಂದು ಪ್ರಯತ್ನ. ಮೊದಲನೇದಾಗಿ, ಯಾರಿಗೆ ಭವಿಷ್ಯವನ್ನ ಯೋಚನೆ ಮಾಡೋದ್ರಿಂದ ಭಯ, ಆತಂಕ, ಉದ್ವೇಗ ಆಗುತ್ತಲ್ಲ, ಅದು ನಿಜವಾಗಿ ಭವಿಷ್ಯವನ್ನ ಯೋಚನೆ ಮಾಡಿದ್ರಿಂದ ಬರುವ ಭಯ, ಆತಂಕ, ಉದ್ವೇಗ ಅಲ್ಲ, ಬದಲಿಗೆ ಭವಿಷ್ಯದಲ್ಲಿ ಏನೋ ಕೆಡುಕಾಗಬಹುದು ಅಂತ ಯೋಚನೆ ಮಾಡುವುದರಿಂದ ಬರುವಂತಹ ಚಿಂತೆ, ಆತಂಕ. ಅಂದ್ರೆ ಭವಿಷ್ಯದ ಬಗ್ಗೆ ನಕಾರಾತ್ಮಕವಾದ ಚಿತ್ರಣಗಳನ್ನ ಮನಸ್ಸಿನ ಒಳಗಡೆ ಇಟ್ಕೊಂಡಿರ್ತೀವಿ. ಏನೋ ಕೆಡುಕಾಗತ್ತೆ, ಏನೋ ಅನಾಹುತ ಆಗತ್ತೆ, ಆ ಯಾರೋ ಏನೋ ನನಗೆ ಬೈಬಹುದು, ನನ್ನ ಹೆಸರು ಕೆಟ್ಟು ಹೋಗ್ಬಿಡ್ಬಹುದು, ನನಗೆ ಲಾಸ್ ಆಗ್ಬಿಡ್ಬಹುದು, ನನಗೆ ಕಾಯಿಲೆ ಬಂದ್ಬಿಡ್ಬಹುದು, ನನಗೆ ಆಕ್ಸಿಡೆಂಟ್ ಆಗ್ಬಿಡ್ಬಹುದು, ಇದೆಲ್ಲ ಭವಿಷ್ಯದ ಯೋಚನೆ. ಆದ್ರೆ ಬರೀ ಭವಿಷ್ಯದ ಯೋಚನೆ ಅಲ್ಲ, ಭವಿಷ್ಯದಲ್ಲಿ ಬರಬಹುದಾದ ನಕಾರಾತ್ಮಕ ಯೋಚನೆಗಳು ಅಂತ ಇದು ಬಹಳ ಮುಖ್ಯ. ಆದ್ರಿಂದ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವುದರಿಂದ ಯಾರಿಗೂ ಮನಸ್ಸಿಗೆ ಒತ್ತಡ, ಕಷ್ಟ ಬರೋದಿಲ್ಲ. ಬದಲಿಗೆ ಭವಿಷ್ಯದ ಬಗ್ಗೆ ನೆಗೆಟಿವ್ ಯೋಚನೆ ಮಾಡೋದ್ರಿಂದ ಮನಸ್ಸಿಗೆ ಒತ್ತಡ, ಕಷ್ಟ ಬರುತ್ತೆ. ಆದ್ರಿಂದ ಒಂದು ಸೂತ್ರ ನಮಗೆ ಸಿಕ್ತು, ಏನಂದ್ರೆ ಭವಿಷ್ಯದ ಬಗ್ಗೆ ಯಾವಾಗ್ಲೂ ಯೋಚನೆಯನ್ನ ಮಾಡಲೇಬೇಕು. ಆದರೆ ಭವಿಷ್ಯದ ಬಗ್ಗೆ ಪಾಸಿಟಿವ್ ಆಗಿದ್ದು ಒಳ್ಳೇದಾಗತ್ತೆ ಎನ್ನುವಂತಹ ಭರವಸೆ ತುಂಬುವಂತಹ, ನಂಬಿಕೆ, ವಿಶ್ವಾಸವನ್ನ ಸ್ಫುರಿಸುವಂತಹ ಯೋಚನೆಗಳಿರ್ಬೇಕು. ಅಂದ್ರೆ ಭವಿಷ್ಯದ ಬಗ್ಗೆ ನಮಗೆ ಧನಾತ್ಮಕವಾದ ಚಿತ್ರಣ ಮನಸ್ಸಿನ ಆಳದಲ್ಲಿ ಸೇರ್ಬೇಕು.
ಈ ಮನಸ್ಸಿನ ಆಳದಲ್ಲಿ ಚಿತ್ರಣವನ್ನು ಇಟ್ಕೊಳ್ಳೋದು ಬಹಳ ಮುಖ್ಯ. ಅಂದ್ರೆ ಸುಮ್ಮನೆ ತೇಲಿಸಿ ತೇಲಿಸಿ ಆಗಾಗ ನನ್ನ ಭವಿಷ್ಯ ಒಳ್ಳೇದಾಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ಳೋದಲ್ಲ, ಬದಲಿಗೆ ನಿಮ್ಮ ಭವಿಷ್ಯ ಅಂತ ನಿಮ್ಗೆ ನೆನಪಾದ ತಕ್ಷಣ ಅದರ ಜೊತೆ ಜೊತೆಗೆ ನಿಮ್ಮ ಭವಿಷ್ಯ ಒಂದು ವೈಭವವಾಗಿ ನಿಮಗೆ ಬೇಕಾದಂತಹ ರೀತಿಯಲ್ಲಿ ಸರ್ವತೋಮುಖವಾಗಿ ಒಳ್ಳೆಯ ರೀತಿಯಲ್ಲಿ ಸೃಷ್ಟಿಯಾಗಿ ನೀವು ಆ ಭವಿಷ್ಯವನ್ನು ಅನುಭವಿಸ್ತಾ ಇರುವಂತಹ ಚಿತ್ರಣ ಮನಸ್ಸಿನ ಒಳಗಡೆಗೆ ಬರಬೇಕು. ಅಂತಹ ಚಿತ್ರಣ ಹೇಗೆ ಮೂಡಿಸಿಕೊಳ್ಳೋದು ಅಂದ್ರೆ ಪದೇ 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 ಅವಕಾಶ ಇದ್ದಾಗೆಲ್ಲ ನಿಮ್ಮ ಭವಿಷ್ಯವನ್ನ ಚಿತ್ರಿಸ್ತಾ ಬರಬೇಕು ಮನಸ್ಸಿನಲ್ಲಿ. ವಿಜುವಲೈಸೇಷನ್ ಅಂತ ಕರಿತೀವಲ್ವ ಇದಕ್ಕೆ. ಮನಸ್ಸಿನಲ್ಲಿ ಕಲ್ಪನೆಯನ್ನ ಮಾಡೋದು. ಒಂದ್ ದಿವ್ಸ, ಎರಡು ದಿವ್ಸ, ನಾಲ್ಕು ದಿವ್ಸ, ಹತ್ತು ದಿವ್ಸ, ಒಂದ್ ತಿಂಗಳು, ಹೀಗೆ ಈ ಕಲ್ಪನೆಯನ್ನ ನೀವು ಪದೇ ಪದೇ ಮಾಡ್ತಾ ಬಂದ್ರೆ ಆ ಕಲ್ಪನೆ ನಮ್ಮ ಮನಸ್ಸಿನ ಒಂದು ಭಾಗವಾಗತ್ತೆ. ಮನಸ್ಸಿನ ಒಂದು ಭಾಗವಾಗುವುದು ಅಂದ್ರೆ ನೀವು ಯಾವ ಪ್ರಯತ್ನ ಇಲ್ಲದೆ ಇದ್ರೂ ಕೂಡ ನಿಮ್ಮ ಭವಿಷ್ಯ ಅಂದ್ರೆ ನಿಮ್ಗೆ ಆ ಯೋಚನೆ ಬರುತ್ತೆ. ನಿಮ್ಮ ಭವಿಷ್ಯ ಅಂದ್ರೆ ಹಾಗೆ ಅದೇ ಅಂತ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ. ಅದು ತನ್ನಷ್ಟಕ್ಕೆ ತಾನೇ ಮನಸ್ಸಿನಾಳದಲ್ಲಿ ಮುಳುಗಿ ಹೋದಾಗ ನಿಮ್ಮ ವ್ಯಕ್ತಿತ್ವ ಆ ತರಹ ಬದಲಾಗಲಿಕ್ಕೆ ಶುರುವಾಗತ್ತೆ. ಅಷ್ಟ್ರ ಮೇಲೆ ಅಂದ್ರೆ ಅದರ ಜೊತೆಗೆ ನಾವು ಮಾಡ್ಬೇಕಾಗಿದ್ದು ವರ್ತಮಾನದಲ್ಲಿ ಏನು ಕೆಲಸ ಇದೆಯಲ್ಲ ಆ ಕೆಲಸಕ್ಕೆ ನೂರಕ್ಕೆ ನೂರು ನಮ್ಮ ಶಕ್ತಿಯನ್ನೆಲ್ಲ ಕೊಟ್ಟು ತೊಡಗಿಸಿಕೊಳ್ಳುವುದು. ಅಂದ್ರೆ ನಮ್ಮ ಎನರ್ಜಿಯ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ವರ್ತಮಾನದಲ್ಲಿ ಇರ್ಬೇಕು. ಆದ್ರೆ ಆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಉದ್ದೇಶ ಏನು ಅಂತ ಕೇಳಿದ್ರೆ ಭವಿಷ್ಯದಲ್ಲಿ ಇರ್ಬೇಕು. ಇದಕ್ಕೆ ರಾಮಕೃಷ್ಣ ಪರಮಹಂಸರು ಒಂದು ಒಳ್ಳೆ ಕತೆ ಹೇಳ್ತಾರೆ, ತುಂಬಾ ಚೆನ್ನಾಗಿ ಅರ್ಥ ಆಗುವಂತಹ ಕತೆ. ಮನೆಯ ಕೆಲಸದ ಹೆಂಗಸು ಮನೆ ಯಜಮಾನರ ಮಗುವನ್ನ ಆಟ ಆಡಿಸ್ತಾಳೆ. ಯಾಕೆಂದ್ರೆ ಅವಳು ಅದೇ ಕೆಲಸಕ್ಕೆ ಬಂದಿದ್ದು ಆ ಮನೆಗೆ. ಮಗುವನ್ನ ಮುದ್ದು ಮಾಡ್ತಾಳೆ, ನನ್ನ ಹರಿ, ನನ್ ಚಿನ್ನ, ನನ್ ರನ್ನ ಅಂತ ಮುದ್ದು ಮಾಡ್ತಾಳಂತೆ. ಆದ್ರೆ ಆಕೆ ಅದರಲ್ಲಿ ಯಾವ ವಂಚನೆ ಮಾಡೋದಿಲ್ಲ. ಆ ಮಗುವಿಗೆ ತನ್ನನ್ನ ತಾನು ನೂರಕ್ಕೆ ನೂರು ಕೊಟ್ಕೊಂಡಿದ್ದಾಳೆ, ಅಂದ್ರೆ ವರ್ತಮಾನಕ್ಕೆ ಅರ್ಪಣೆ ಮಾಡ್ಕೊಂಡಿದ್ದಾಳೆ. ಆದ್ರೆ ಆಕೆಯ ಹೃದಯಾಂತರಾಳದಲ್ಲಿ ಗೊತ್ತಿದೆ ತಾನು ಈ ಮಗುವಿಗೆ ಯಾಕೆ ಮುದ್ದು ಮಾಡ್ತಿದ್ದೀನಿ ಅಂತ, ಅಥವಾ ಯಾಕೆ ಈ ಮಗುವನ್ನ ನೋಡ್ಕೋತಿದ್ದೀನಿ ಅಂತ. ಯಾಕೆ ಅಂದ್ರೆ ತನ್ನ ಮನೆಯಲ್ಲಿ ತನ್ನ ಮಗು ಇದೆ, ಆ ಮಗುವನ್ನ ಬಿಟ್ಟು ಬಂದಿದ್ದಾಳೆ. ಆ ಮಗುವನ್ನ ಚೆನ್ನಾಗಿ ನೋಡ್ಕೋಬೇಕಂದ್ರೆ ಈ ಮಗುವಿಗೆ ಸೇವೆ ಮಾಡ್ಬೇಕು. ಆಕೆ ಈ ಮಗುವಿಗೆ ಏನ್ ಮಾಡ್ತಾ ಇದ್ದಾಳೆ ಅಲ್ಲ, ಅದೆಲ್ಲ ಆ ಮಗುವಿನ ಒಳಿತಿಗಾಗಿ, ತನ್ನ ಮಗುವಿನ ಒಳಿತಿಗಾಗಿ ಅಂತ. ವರ್ತಮಾನದಲ್ಲಿ ದೇವರು ನಮಗೆ ಏನ್ ಅವಕಾಶ ಕೊಟ್ಟಿದ್ದಾನೋ, ಏನು ಕೆಲಸ ಇದೆಯೋ, ಏನು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯವೋ ಅದಕ್ಕೆಲ್ಲ ನಾವು ನಮ್ಮನ್ನ ನೂರಕ್ಕೆ ನೂರು ಅಂದ್ರೆ ಒಂದು ಸ್ವಲ್ಪವೂ ವಂಚನೆ ಇಲ್ಲದೆ ತೊಡಗಿಸಿಕೊಳ್ಳೋದು ಅದು ನಮ್ಮ ಶರೀರ ಮನಸ್ಸುಗಳ ಕೆಲಸ. ಆದ್ರೆ ನಮ್ಮ ಹೃದಯದ ಕೆಲಸ ನಮ್ಮ ಭವಿಷ್ಯ ಯಾವ ರೀತಿ ನಿರ್ಮಾಣವಾಗಬೇಕಾಗಿದೆ ಅಲ್ಲಿ ನೆಟ್ಟಿರುವುದು, ಅಲ್ಲಿ ನನ್ನ ಮನಸ್ಸನ್ನ, ನನ್ನ ಹೃದಯಾಂತರಾಳದ, ನನ್ನ ಆತ್ಮದ ಒಂದು ಶಕ್ತಿಯನ್ನ ಅಲ್ಲಿ ಕೇಂದ್ರೀಕರಿಸಿರುವುದು. ಅಂದ್ರೆ ಸುಪ್ತ ಪ್ರಜ್ಞೆಯ ಆಳದಲ್ಲಿ ನನ್ನ ಭವಿಷ್ಯದ ದೃಢವಾದ ಸ್ಪಷ್ಟವಾದ ಚಿತ್ರಣ ಇರಬೇಕು. ನನ್ನ ಬೇರೆ ಎಲ್ಲ ಶಕ್ತಿಯನ್ನ ವರ್ತಮಾನಕ್ಕೆ ವಿನಿಯೋಗಿಸಬೇಕು. ಇನ್ ಯಾವ ಚಿಂತೆಯನ್ನು ಮಾಡ್ಬೇಕಾಗಿಲ್ಲ. ಯಾಕೆ ಅಂದ್ರೆ ಈ ಒಳಗಡೆಯ ಇಂಟೆನ್ಷನ್, ಹೊರಗಡೆಯ ಫ್ಲೋ, ಎನರ್ಜಿಯ ಫ್ಲೋ, ಇದೆರಡು ಸೇರಿ ನಮ್ಮನ್ನ ಖಂಡಿತ ಅಲ್ಲಿಗೆ ತೆಗೆದುಕೊಂಡು ಹೋಗಿ ತಲುಪಿಸುತ್ತೆ. ಎಲ್ಲಿಗೆ? ಎಲ್ಲಿಗೆ ಅಂದ್ರೆ ನಮ್ಮ ಮನಸ್ಸಿನ ಆಳದಲ್ಲಿ ನಮ್ಮ ಭವಿಷ್ಯದ ಬಗ್ಗೆ ಯಾವ ಚಿತ್ರಣ ಇದೆಯಲ್ಲ ಆ ಚಿತ್ರಣಕ್ಕೆ ತೆಗೆದುಕೊಂಡು ಹೋಗಿ ತಲುಪಿಸುತ್ತೆ. ಇಲ್ಲಿವರೆಗೆ ಜೀವನದಲ್ಲಿ ಯಾರೆಲ್ಲ ಮಹಾತ್ಮರ ತರಹ ದೊಡ್ಡ ದೊಡ್ಡ ಮಟ್ಟದಲ್ಲಿ, ಮಹಾತ್ಮರು ಅಂದ್ರೆ ಆಧ್ಯಾತ್ಮಿಕ ಮಹಾತ್ಮರ ಬಗ್ಗೆ ಅಷ್ಟೇ ಅಲ್ಲ, ಎಲ್ಲ ರೀತಿಯಲ್ಲಿ ಏನಾದ್ರೂ ದೊಡ್ಡ ದೊಡ್ಡ ಎಸ್ಟಾಬ್ಲಿಷ್ ಮಾಡಿದವರು, ಜೀರೋದಿಂದ ಹೀರೋ ಆದವರು ಅಂತ ಎಲ್ಲ ಶ್ರೇಷ್ಠ ವ್ಯಕ್ತಿಗಳು ಮಾಡಿದ್ದಿದೆ. ಒಂದು ವರ್ತಮಾನಕ್ಕೆ ಪೂರ್ತಿ ಡೆಡಿಕೇಟ್ ಮಾಡಿದ್ರು, ಎರಡು ಭವಿಷ್ಯವನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡ್ರು. ಅಫ್ಕೋರ್ಸ್ ಇದಕ್ಕೆ ಸ್ವಲ್ಪ ಸಾಧನೆ ಮಾಡಬೇಕು, ಒಂದೇ ದಿವಸಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಭವಿಷ್ಯದ ಬಗ್ಗೆ ಧನಾತ್ಮಕವಾದ ಸ್ಪಷ್ಟ ದೃಢ ಕಲ್ಪನೆ ಮನಸ್ಸಿನ ಆಳದಲ್ಲಿ ಮೂಡಬೇಕು. ಆಮೇಲೆ ನಮ್ಮನ್ನು ನಾವು ಡೆಡಿಕೇಟ್ ಮಾಡಬೇಕು. ಈ ವಿಡಿಯೋ ನಿಮ್ಗೆ ಹಿಡಿಸಿರಬಹುದು ಅಂತ ಅಂದ್ಕೊಳ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಮುಂದಿನ ಎಲ್ಲ ವಿಡಿಯೋಗಳು ನಿಮ್ಗೆ ಬರೋದಕ್ಕೆ ದಾರಿ ಆಗುತ್ತೆ. ದಯವಿಟ್ಟು ನಿಮ್ಗೆ ಏನ್ ಅನ್ನಿಸ್ತು ಅಂತ ಕೆಳಗಡೆಗೆ ಕಾಮೆಂಟ್ ಮಾಡಿ, ಪ್ಲಸ್ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಹೀಗೆ ಭೇಟಿ ಆಗ್ತಾ ಇರೋಣ. ನಮಸ್ತೆ.